ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಜಾತಕ ಕೇಳಕ್ಕೆ ಹೋಗ್ತೀರಾ, ಸುಮಾರು ಕಡೆ ಸುಮಾರು ಜಾತಕಗಳಿಗೆ ನಿಮಗೆ ಹೇಳೇ ಹೇಳ್ತಾರೆ, ಈ ಒಂದು ಪರ್ಟಿಕ್ಯುಲರ್ ಯೋಗ ಗಜಕೇಸರಿ ಯೋಗ ಅನ್ನುವಂಥದ್ದು ನಿಮ್ಮ ಜಾತಕದಲ್ಲಿ ಇದೆ, ಮತ್ತು ನನಗೇನು ಡಿಫ್ರೆನ್ಸೇ ಬರ್ತಾ ಇಲ್ಲ. ಯಾವುದೋ ಒಂದು ಯೋಗದಲ್ಲಿ, ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಯಾವುದೋ ಒಂದು ಯೋಗದಲ್ಲಿರುತ್ತೆ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ನೀವೊಂದು ಬಿಸ್ನೆಸ್ ಮಾಡ್ತೀರಾ ಅಥವಾ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತೀರಾ, ತುಂಬ ಚೆನ್ನಾಗಿ ನಡೆಯುತ್ತೆ. ಒಂದು 6 months 1 year ಎಷ್ಟು ಚೆನ್ನಾಗಿ ನಡೆಯುತ್ತೆ ಅಂದರೆ ಅಕ್ಕಪಕ್ಕ ಇರೋ ಕಾಂಪಿಟೇಟರ್ಸ್ ಇರ್ಬೋದು, ನಿಮ್ಮ ಮನೆಯವರು, ರಿಲೇಷನ್ಸ್, ಯಾರು ನೋಡಿದ್ರು ಎಷ್ಟು ಚೆನ್ನಾಗಿ ನಡೀತಲ್ವಾ ಅನ್ನೋ ಅಂತ ಆ ಒಂದು ಲೆವೆಲ್ವರೆಗೂ ಮಾತಾಡ್ತಾರೆ. ಅದಾದ ಮೇಲೆ ಅದು ಏನಾಯಿತು ಅಂತಲೇ ಗೊತ್ತಿಲ್ಲ ಮೇಡಮ್, ಎಲ್ಲ ಮಾಡದೇ ಮಾಡ್ತಿದ್ದೀವಿ, ಫ್ಯಾಕ್ಟ್ರಿ ನಡೆಯೋದೇ ನಡೆಯುತ್ತೆ, ಜಾಗದಲ್ಲೇ ಇದೆ, ಯಾವ ಒಂದು ಸಂದರ್ಭದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ, ಯಾವ ಒಂದು ಅಮೌಂಟ್ನ ಕ್ಯಾಪಿಟಲ್ ಹಾಕಿ ಸ್ಟಾರ್ಟ್ ಮಾಡಿದ್ವಿ, ಪ್ರತಿಯೊಂದು ಕೂಡ ಕರೆಕ್ಟ್ ಇದೆ. ಆದರೂ ಕೂಡ ಯಾಕೆ ಫ್ಯಾಕ್ಟ್ರಿ ನಡೀತಿಲ್ಲ, ಬಿಸ್ನೆಸ್ ಯಾಕೆ ನಡೀತಿಲ್ಲ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಸಲ ಇಂತಹ ಯೋಗಗಳು, ಅದರಲ್ಲೂ ಗಜಕೇಸರಿ ಯೋಗ ಅನ್ನೋದು ಸರ್ವೇ ಸಾಮಾನ್ಯವಾಗಿ ತುಂಬ ಜನಗಳಿಗೆ ಇರುತ್ತೆ. ಫಸ್ಟ್ ಆಫ್ ಆಲ್ ಗಜಕೇಸರಿ ಯೋಗ ಅಂದರೆ ಏನು, ಇದು ಯಾಕೆ ನಮಗೆ ಎಷ್ಟೋ ಸಲ ಇದ್ರೂ ನಮ್ಗೆ ಅದರ ಫಲಗಳು ಸಿಗ್ತಾ ಇರೋದಿಲ್ಲ, ಕರೆಕ್ಟ್ ಅಲ್ವಾ? ತುಂಬ ಜನ ಯೋಚನೆ ಮಾಡ್ತಿರ್ತಾರೆ, ನಾನು ಜಾತಕ ತೋರಿಸ್ದೆ, ಇನ್ಫ್ಯಾಕ್ಟ್ ನನ್ನ ಹತ್ರ ಬಂದವರು ಕೂಡ ಎಷ್ಟೋ ಜನ ಕ್ಲೈಂಟ್ಸ್ ನೀವು ಅದೇ ಹೇಳ್ತೀರಾ. ನೀವು ಲಾಸ್ಟ್ ಕಾಮೆಂಟಲ್ಲಿ ಒಬ್ಬರು ಕೇಳಿದ್ರಿ ಗಜಕೇಸರಿ ಯೋಗದ ಬಗ್ಗೆ ನನಗೊಂದು ಕಾರ್ಯಕ್ರಮ ಮಾಡಿಕೊಡಿ ಅಂತ ಹೇಳಿ, ಮತ್ತು ಇಲ್ಲೂ ಸಹ ಬಂದಾಗ ಒಬ್ಬರು ಕನ್ಸಲ್ಟೇಷನಲ್ಲಿ ಅದನ್ನೇ ಕೇಳಿದ್ರು. ಎಷ್ಟೋ ಸಲ ಮೇಡಮ್ ನಿಮ್ಮ ಹತ್ರನೇ ಅಲ್ಲ, ನಾನು ಬೇರೆ ಕಡೆ ಜಾತಕ ತೋರಿಸ್ದಾಗ್ಲೂ ಸಹ ಅಲ್ಲೂ ಕೂಡ ಅವರು ಅದನ್ನೇ ಪ್ರಿಡಿಕ್ಟ್ ಮಾಡಿದ್ರು, ನನಗೆ ಗಜಕೇಸರಿ ಯೋಗ ಇದೆ, ಮತ್ತು ಇದು ನನಗೇನು ಎಫೆಕ್ಟ್ ಕೊಡ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳಿದೆ, ಸಾಲ ಅಂತೂ ತೀರ್ತಾನೆ ಇಲ್ಲ, ಬ್ಯಾಂಕ್ ಲೋನ್ ಅಂತೂ ಒಂದು ಬ್ಯಾಂಕ್ ಲೋನ್ನ ತೊಗೊಂಡ್ರೆ ನಾನು ಇನ್ನೊಂದು ತೀರ್ಸೋಕೆ ಮಾತ್ರನೇ ಅದು ಉಪಯೋಗ ಆಗುತ್ತೆ ಹೊರತು ಅದ್ರ ಮೇಲೆ ನಾನು ಇನ್ನೂ ಒಂದಷ್ಟು ಸಾಲ ಮಾಡಿರ್ತೀನಿ. ಆ ಒಂದು ಪ್ರಾಸೆಸಿಂಗ್ ಫೀಸ್ ಇರ್ಬೋದು ಅಥವಾ ಬೇರೆ ಏನೋ ಫೀಸ್ಗಳನ್ನ ನಾನು ಪೇ ಮಾಡಲಿಕ್ಕೆ ಅಂತ ಹೇಳಿ ಮತ್ತೆ ಇನ್ಯಾರಾದ್ರೂ ಫ್ರೆಂಡ್ ಹತ್ರ ನಾನು ಸಾಲ ಮಾಡಿ ಅದಕ್ಕೆ ನಾನು ತೀರಿಸಿರ್ತೀನಿ. ಯಾಕೆ ಈ ಥರ ಆಗುತ್ತೆ? ಗಜಕೇಸರಿ ಯೋಗ ಅಂದರೆ ಏನು ಆ ವರ್ಡಲ್ಲೇ ನಿಮಗೆ ಗೊತ್ತಾಗುತ್ತೆ. ಗಜ ಕೇಸರಿ, ಗಜ ಆನೆ, ಕೇಸರಿ ಸಿಂಹ. ಸೊ ಮತ್ತೆ ಆನೆ ಮತ್ತು ಸಿಂಹ ಎಲ್ಲಿ ಮೇಡಮ್ ಇದು ರಿಲೇಷನ್ನೇ ಗೊತ್ತಾಗ್ತಾ ಇಲ್ಲ. ಗಜಕೇಸರಿ ಯೋಗ ಆ್ಯಕ್ಚುಲಿ ಸಿಂಹ ಮತ್ತು ಆನೆ ಎರಡೂ ಪರಮ ವೈರಿಗಳು, ಕರೆಕ್ಟ್ ಅಲ್ವಾ? ಜಗಳ ಒಂದಕ್ಕೊಂದು ಸೇರೋದಿಲ್ಲ, ಒಂದಕ್ಕೊಂದು ಕೂಡೋದಿಲ್ಲ, ಒಂದಿದ್ರೆ ಇನ್ನೊಂದು ಕಡೆ ಅದು ಇರೋದೇ ಇಲ್ಲ, ಅದರದ್ದೇ ದಾರಿನೇ ಬೇರೆ, ಇದರದ್ದೇ ದಾರಿನೇ ಬೇರೆ. ಅಂದರೆ ಏನು ಕ್ರಿಯೇಟ್ ಮಾಡುತ್ತೆ ಇಲ್ಲಿ, ಏನು ಫಾರ್ಮೇಷನ್ ತೋರಿಸ್ತಾ ಇದೆ ಅಂದರೆ ಶಕ್ತಿ, ಅದರ ಇರುವಂತಹ ಎನರ್ಜೀಸ್ ಅಲ್ವಾ, ಎರಡೂ ಕೂಡ ಪರಮ ಶಕ್ತಿಯುತವಾಗಿರುವಂತಹ ಪ್ರಾಣಿಗಳು. ಸೊ ಎರಡೂ ಕೂಡ ಶಕ್ತಿಯುತ ಪ್ರಾಣಿಗಳು, ಆ ಒಂದು ಪ್ರಾಣಿಯ ಶಕ್ತಿಯನ್ನು ಇಲ್ಲಿ ಸೂಚನೆ ಮಾಡುತ್ತೆ ಗಜ ಕೇಸರಿ ಅಂತ ಹೇಳಿದಾಗ. ಆ ಶಕ್ತಿ ಅಷ್ಟು, ಗಜಕೇಸರಿ ಎಷ್ಟು ಶಕ್ತಿ ನಿಮ್ಮ ಜೀವನದಲ್ಲಿ, ನಿಮ್ಮ ಸಂದರ್ಭದಲ್ಲಿ, ಅಂದರೆ ನಿಮ್ಮ ಲೈಫಲ್ಲಿ ನಡೀತಾ ಇರುವಂತಹ ಸರ್ಕಮ್ಸ್ಟೆನ್ಸಸ್ಗೆ, ಮದುವೆ ಆಗ್ತಾ ಇಲ್ಲ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಯೋಗ ಬಂತು, ಅದು ಹೇಗೆ ಫಾರ್ಮ್ ಆಯಿತು, ಅದು ಹೇಗೆ ಸೆಟ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ ಅಂತ ಎಷ್ಟು ಜನ ಅಂದ್ಕೊಂಡಿರಲ್ಲ ಹೇಳಿ, ಕರೆಕ್ಟ್ ಅಲ್ವಾ? ಸೊ ಈಗ ಯಾವುದೋ ಒಂದು ರಿಲೇಷನ್ ಬಂತು, ಯಾವುದೋ ಒಂದು ಪ್ರಪೋಸಲ್ ಬಂತು, ಮೇಡಮ್ ನಾವು ಅಂದ್ಕೊಂಡೇ ಇರಲಿಲ್ಲ, ಅವರು ಕೂಡ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ, ನಾವು ಕೂಡ ಮದುವೆ ಮಾಡೇ ಬಿಟ್ವಿ, ತುಂಬ ಚೆನ್ನಾಗಿ ಮದುವೆನೂ ನಡೀತು, ಆರಾಮಾಗಾಯಿತು. ನಾವು ಇಷ್ಟು ವರ್ಷ ಹುಡುಗಿಗೋಸ್ಕರನೋ ಅಥವಾ ಹುಡುಗನಿಗೋಸ್ಕರನೋ ಒಂದು ಪ್ರಪೋಸಲ್ನ ಹುಡುಕ್ತಿದ್ವಿ, ಬಟ್ ಸ್ಟಿಲ್ ಯಾವುದೂ ಸೆಟ್ ಆಗ್ತಿಲ್ಲ. ಯೋಗ ಬಂದಿದ ತಕ್ಷಣ ತಾನು ತಾನಾಗೆ ಎಲ್ಲ ಕೆಲಸ ಕಾರ್ಯಗಳನ್ನು ನಡೆದೋಗುತ್ತೆ. ಆದರೆ ಕೆಲವು ಸಲ ಯೋಗ ಇಲ್ದಾಗ ಏನಾದರೂ ಪರಿಹಾರ ಮಾಡಬೇಕಾ ಮೇಡಮ್? ಈ ಯೋಗನ ಹೇಗೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಮತ್ತು ಈ ಯೋಗದ ಒಂದು ಇನ್ನೂ ಏನು ಬೆನಿಫಿಟ್ಸ್ ಇದೆ ಎಲ್ಲನೂ ನಾನು ತಿಳಿಸ್ಕೊಡ್ತೀನಿ ಈ ಒಂದು ಕಾರ್ಯಕ್ರಮದಲ್ಲಿ. ಸೊ ಗಜಕೇಸರಿ ಯೋಗ ಅಂತ ಹೇಳಿದಾಗಲೂ ಅಷ್ಟೇ ನಾನು ಹೇಳ್ತಿದ್ದೆ, ಒಂದೊಂದು ಗ್ರಹಗಳಿಗೂ ಸಹ ಒಂದೊಂದು ರೀತಿಯಾದ ಯೋಗವನ್ನು ನಾವು ತಂದಿರ್ತೀವಿ. ಪಂಚಮಹಾಪುರುಷ ಯೋಗಗಳು ಅಂತಲೂ ಸಹ ಹೇಳ್ತಾರೆ. ಸೊ ಪಂಚಮಹಾಪುರುಷಗಳು ಅಂದರೆ ಪಂಚಮಹಾಪುರುಷ ಯೋಗಗಳು ಅಂದಾಗ ಕುಜನಿಂದ ರಜಕ ಯೋಗ ಬರುವಂಥದ್ದು, ಬುಧನಿಂದ ಭದ್ರಯೋಗ ಬರುವಂಥದ್ದು, ಮತ್ತು ಗುರುವಿನಿಂದ ಹಂಸಯೋಗ ಬರುವಂಥದ್ದು, ಶುಕ್ರನಿಂದ ಮಾಲವ್ಯ ಯೋಗ ಹಾಗೂ ಶನಿಯಿಂದ ಶಶಯೋಗ. ಇವೆಲ್ಲ ಬೇಸಿಕಲಿ ನಿಮ್ಮ ಲಗ್ನ ಚಾರ್ಟ್ಸಲ್ಲಿ ಇದ್ದೇ ಇರುತ್ತೆ. ಎಷ್ಟೋ ಸಲ ಯೋಗಗಳು ಆ್ಯಕ್ಟಿವೇಟ್ ಆಗಲ್ಲ. ನಿಮ್ಗೆ ನೋಡಿದಾಗ ಹೇಳ್ತಾರೆ, ನಿಮ್ಮ ಜಾತಕ ನೋಡಿದಾಗ ಹೇಳ್ತಾರೆ, ಏ ನಿನಗೆ ಸೂಪರ್ ಇದೆ, ಏನು ರಾಜಯೋಗ ಇದೆ ನಿನ್ನ ಜಾತಕದಲ್ಲಿ, ನಿನಗೆ ಏನು ಕಷ್ಟನೇ ಇಲ್ಲ. ಬಟ್ ನಿಮ್ಮ ಪರಿಸ್ಥಿತಿ ಹೇಗಿರುತ್ತೆ ಅಂದರೆ ಒಂದೊಂದು ರೂಪಾಯಿಗೂ ಕೂಡ ನೀವು ಯೋಚನೆ ಮಾಡಬೇಕು, ಒಂದು ಖರ್ಚು ಮಾಡಬೇಕು, ಇವನ್ ಒಂದು ತಿಂಡಿ ತೊಗೊಂಡು ತಿನ್ನಬೇಕು ಅಂದ್ರೂ ಸಹ ಯೋಚನೆ ಮಾಡುವಂಥ ಲೆವೆಲ್ಗೆ ಹೋಗ್ಬಿಟ್ಟಿರುತ್ತೆ. ಬಿಸ್ನೆಸ್ ಮಾಡ್ತಿರೋಂಥವ್ರು ಇರ್ಬೋದು, ಈವನ್ ಕೆಲ್ಸಕ್ಕೆ ಹೋಗ್ತಿರೋಂಥವ್ರು ಇರ್ಬೋದು, ಮದುವೆ ಸೆಟ್ ಆಗ್ತಾ ಇಲ್ಲ, ನಾವು ನಮ್ಮ ಹುಡುಗನಿಗೆ ಹುಡುಗಿಗೆ ಅಥವಾ ಮದುವೆ ನೋಡ್ತಾ ಇದೀವಿ ಸೆಟ್ಟೇ ಆಗ್ತಾ ಇಲ್ಲ, ಅದು ಏನು ಗುರುಬಲ ಇದೆ ಅಂತಲೂ ಹೇಳ್ತಾರೆ. ಜಾತಕ ತೋರಿಸಿದ್ರೆ ಈಗ ಒಂದು ಏಪ್ರಿಲ್ ಆಗುತ್ತೆ ಅಂತಾರೆ, ಜೂನಲ್ಲಿ ಆಗುತ್ತೆ ಅಂತಾರೆ, ಬಟ್ ಯಾವುದು ಕೂಡ ಸೆಟ್ ಆಗ್ತಾ ಇಲ್ಲ. ಜೊತೆಗೆ ಜಾತಕ ತೋರಿಸಿದ್ರೆ ಹೇಳ್ತಾರೆ ಗಜಕೇಸರಿ ಯೋಗ ಇದೆ, ತುಂಬ ಚೆನ್ನಾಗಿರ್ತಾರೆ. ಒಂದು ಸಿಂಪಲ್ ನಿಮಗೆ ವಿಶೇಷವಾಗಿ ಗಜಕೇಸರಿ ಯೋಗದ ಬಗ್ಗೆ ತಿಳಿಸ್ಕೊಡ್ತೀನಿ. ಗಜಕೇಸರಿ ಸಂಜಾತಃ ತೇಜಸ್ವಿ ಧನಧಾನ್ಯವಾನ್ ಮೇಧಾವಿ ಗುಣಸಂಪನ್ನಃ ಸರ್ವಪ್ರಿಯ ಕರೋವೇತ್. ಸೊ ಸರ್ವಪ್ರಿಯ ಈ ವರ್ಡಲ್ಲೇ ನಿಮಗೆ ಗೊತ್ತಾಗುತ್ತೆ ಈ ಗಜಕೇಸರಿ ಇರುವಂಥವ್ರು ಯಾವ ರೀತಿಯಾದ ವ್ಯಕ್ತಿತ್ವ ಆಗಿರ್ತಾರೆ ಅಥವಾ ಯಾವ ರೀತಿಯಾದ ವ್ಯಕ್ತಿತ್ವವನ್ನು ಅದು ಆ್ಯಕ್ಟಿವೇಟ್ ಆಗದಾಗ ನೀವು ಗಮನಿಸಬಹುದು. ಸರ್ವರಿಗೂ ಇಷ್ಟ ಆಗುವಂಥದ್ದು ನಿಮ್ಮ ಫ್ಯಾಮಿಲಿಯಲ್ಲಿ ಇರುತ್ತೆ, ಯಾರಾದರೂ ಒಬ್ರು ಗಜಕೇಸರಿ ಯೋಗ ಇದೆ ಅಂತ ಅನ್ನುವಂಥ ವ್ಯಕ್ತಿ ಆ್ಯಕ್ಟಿವೇಟ್ ಆಗಿದ್ದಾಗ ಆ ಯೋಗ ಆ್ಯಕ್ಟಿವೇಟ್ ಆಗಬೇಕು. ಹಂಗಾರೆ ರಾಹು ಕೇತುಗಳಿಗೆ ಯಾವ ಯೋಗ ಬರುತ್ತೆ ನೀವೆಲ್ಲ ನೋಡಿರ್ತೀರ, ಎಷ್ಟು ಜನಗಳು ಹೇಳಿರ್ತಾರೆ ನಿಮಗೆ ಕಾಳಸರ್ಪ ಯೋಗ. ಹೌದು, ಸರ್ಪಯೋಗ ಅಂತ ಹೇಳ್ತಾರೆ, ಕಾಳಸರ್ಪ ಯೋಗ ಹೇಳ್ತಾರೆ. ಎಷ್ಟೋ ಸಲ ಅದೇನಾಗುತ್ತೆ, ಯೋಗ ಹೋಗಿ ದೋಷ ಆಗಿರುತ್ತೆ. ಆ ದೋಷಕ್ಕೆ ಪರಿಹಾರ ಅಂತೇಳಿ ಎಲ್ಲೆಲ್ಲೆಲ್ಲ ಹೋಗಿ ನೀವು ಪೂಜೆ ಮಾಡಿಸಿರಲ್ಲ. ಸೊ ಅದೇ ರೀತಿಯಲ್ಲೇ ಗಜಕೇಸರಿ ಯೋಗ ಅನ್ನುವಂಥದ್ದು ಅಂದರೆ ಆ್ಯಕ್ಚುಲಿ ಅದು ಕಾಳಸರ್ಪ ದೋಷ ಆಗಲಿ, ಕಾಳಸರ್ಪ ಅಂದರೆ ಸರ್ಪ ದೋಷ ಆಗಲಿ ಖಂಡಿತ ಅಲ್ವೇ ಅಲ್ಲ, ಅದು ಸಹ ರಾಹು ಕೇತು ಗ್ರಹಗಳಿಂದ ಉಂಟಾಗುವಂತಹ ಒಂದು ಯೋಗ. ಎಷ್ಟು ಜನ ಕಾಳಸರ್ಪ ಯೋಗದಲ್ಲಿ ತುಂಬ ಒಳ್ಳೆ ತುಂಬ ದುಡ್ಡು ಮಾಡಿರೋಂಥವ್ರು ಇದ್ದಾರೆ. ಸಕ್ಕದಾಗಿ ಅವ್ರ ಮನೇಲಿ ನೋಡಬೇಕು ನೀವು, ಎಷ್ಟು ಚೆನ್ನಾಗಿ ಆ ಲಕ್ಷ್ಮಿ ತಾಂಡವ ಆಡ್ತಿರ್ತಾಳೆ, ಒಡವೆಗಳೇನು, ಮನೇಲಿರುವಂಥ ವಸ್ತುಗಳೇನು, ದುಡ್ಡೇನು, ಎಂಥ ಚೆನ್ನಾಗಿರುತ್ತೆ. ಅಂಥವ್ರಿಗೆಲ್ಲ ಕಾಳಸರ್ಪ ಯೋಗಗಳು ಇದ್ದೇ ಇರುತ್ತೆ. ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವುದೋ ಒಂದು ಅತೀವಾಗಿ ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ಒಂದು ನಿಧಿ ಸಿಗುವಂಥದ್ದು ಇರ್ಬೋದು, ಅಥವಾ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಒಳ್ಳೆಯ ಟ್ರೇಡಿಂಗ್ಸ್ ಮಾಡುವಂಥದ್ದು ಇರ್ಬೋದು, ದುಡ್ಡನ್ನು ಗಳಿಕೆ ಮಾಡುವಂಥ ಒಂದು ವಿಶೇಷವಾಗಿರುವಂತಹ ಮಾರ್ಗಗಳನ್ನ ಅವ್ರು ತೊಗೊಂಡಿರ್ತಾರೆ. ಹಾಗಾಗಿ ಅಷ್ಟು ಚೆನ್ನಾಗಾಗುತ್ತೆ. ಅಂದರೆ ಗಜಕೇಸರಿ ಯೋಗಕ್ಕೆ ತುಂಬಾ ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಅಂದರೆ ಪೊಲಿಟಿಕಲ್ ಲೀಡರ್ಸ್ ಆಗ್ಬೋದು, ಪೊಲಿಟಿಕಲ್ಲಿ ತುಂಬಾ ಚೆನ್ನಾಗಿ ಅವರು ಹೆಸರನ್ನು ಗಳಿಸುವಂಥ ವ್ಯಕ್ತಿತ್ವಗಳಾಗಿರಬಹುದು. ಮತ್ತು ನಾನು ನಿಮ್ಗೆ ಹೇಳಿದೆ, ಮೇಧಾವಿಯಾಗಿರ್ತಾರೆ, ತುಂಬ ಊರೂರು ಸುತ್ತಾ ಇರ್ತಾರೆ, ತುಂಬ ಹೆಚ್ಚೆಚ್ಚು ಜ್ಞಾನವನ್ನು ಪಡ್ಕೊಳ್ಳೋದಕ್ಕೆ ತುಂಬ ಇಷ್ಟಪಡುವಂಥ ವ್ಯಕ್ತಿತ್ವಗಳಾಗಿರ್ತಾರೆ. ನೀವು ಗಮನಿಸ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿರ್ಬೋದು ಅಥವಾ ನಿಮ್ಮ ಜೊತೆಯಲ್ಲೇ ಹುಟ್ಟಿರೋಂಥವ್ರಾಗಿರ್ಬೋದು, ನಿಮ್ಮ ಹಸ್ಬೆಂಡು ವೈಫು, ಇಂಥ ಒಂದು ವ್ಯಕ್ತಿತ್ವಗಳನ್ನ ನೀವು ಕರೆಕ್ಟಾಗಿ ಗಮನಿಸ್ಬೋದು ಈ ಒಂದು ಗಜಕೇಸರಿ ಯೋಗ ಇರುವಂಥವ್ರು. ಮತ್ತು ಮೇಯ್ನಾಗಿ ಆ ಯೋಗ ಇರೋವಂಥವ್ರು ತುಂಬ ಹೆಚ್ಚಾಗಿ ತುಂಬ ಬೆಳಕಿಗೆ ಅಂದರೆ ತೇಜಸ್ವಿಯಾಗಿ ಮಿಂಚ್ತಾ ಇರ್ತಾರೆ. ಹೌದು, ಒಂಥರ ನೋಡಿದಾಗಲೇ ನಿಮ್ಗೆ ಅನ್ಸುತ್ತೆ, ತುಂಬ ಅವ್ರು ನೋಡಿದ್ರೆ ನಂಗೆ ತುಂಬ ನಾಲೆಜಬಲ್ ಅನ್ಸುತ್ತೆ, is very good person ಅಂತ ಅನ್ಸುತ್ತೆ. ತುಂಬ ಒಳ್ಳೆಯ ವ್ಯಕ್ತಿತ್ವ ಆಗಿರ್ತಾರೆ, ದಾನ ಧರ್ಮಗಳಿಗೆ ತುಂಬಾ ಎತ್ತಿದ ಕೈಯಾಗಿರೋಂಥವ್ರು. ಮೋಸ, ಕಪಟ ಇವೆಲ್ಲ ವಂಚನೆ ಇವೆಲ್ಲ ಬುದ್ಧಿ ಹೆಚ್ಚು ಇರೋದಿಲ್ಲ. ಅಂದರೆ ನೀವು ಹೇಳಿದ್ರಿ ಮೇಡಮ್ ಹಂಗಾರೆ ಪೊಲಿಟಿಕಲ್ಲು ಇದರಲ್ಲಿ ಇರ್ತಾರೆ ಅಂತ. ಈವನ್ ಯಾಕೆ ಪೊಲಿಟಿಕ್ಸಲ್ಲೂ ಒಳ್ಳೆ ವ್ಯಕ್ತಿ ಇಲ್ವಾ? ಪಾಲಿಟಿಕ್ಸಲ್ಲೂ ತುಂಬಾ ಒಳ್ಳೆ ವ್ಯಕ್ತಿಗಳನ್ನ ನಾವು ಖಂಡಿತ ಕಾಣ್ತೀವಿ. ಸೋಷಿಯಲ್ ಸರ್ವಿಸ್ ಮಾಡುವಂಥ ವ್ಯಕ್ತಿಗಳನ್ನ ತುಂಬ ಖಂಡಿತ ಕಾಣ್ತೀವಿ. ಈವನ್ ಯಾವುದೇ ರೀತಿಯಾದ ಅಪೇಕ್ಷೆ ಇಲ್ದಿರ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು, ಇವೆಲ್ಲ ಗುಣಗಳು ಇದ್ದಾಗ ಆಟೋಮೆಟಿಕ್ ದುಡ್ಡು ನಿಮ್ಮ ಹತ್ರ ಬಂದೇ ಬರುತ್ತೆ. ಇದೇ ವರ್ಷ ಫೆಬ್ರವರಿಯಿಂದ, ಅಂದರೆ ಈಗ ನಡೀತಾ ಇರುವಂತಹ ಫೆಬ್ರವರಿ 2024 ಈ 6 ರಾಶಿಗಳಿಗೆ ಮೇಯ್ನಾಗಿ ಗಜಕೇಸರಿ ಯೋಗ ಆಕ್ಟಿವೇಟ್ ಆಗುತ್ತೆ. ಸೊ ಇದನ್ನು ನೀವು ಅಲ್ಟಿಮೇಟಾಗಿ ಯೂಸ್ ಮಾಡ್ಕೊಳ್ಳೋವಂಥದ್ದು ನಿಮ್ಮ ಕೈಯಲ್ಲಿರುತ್ತೆ. ಕರೆಕ್ಟು. ಸೊ ಆಕ್ಟಿವೇಟ್ ಆಗುತ್ತೆ, ಬಟ್ ಏನಂದರೆ ನಿಮ್ಗೆ ಅದ್ರ ಗಮನನೇ ಗೊತ್ತಿಲ್ಲ. ಅಂದರೆ ಏನು ಆಕ್ಟಿವೇಟ್ ಆಗಿದೆ, ನಾನು ಏನು ಮಾಡಬೇಕು, ಯಾವುದರಿಂದ ನನಗೆ ಅದರಿಂದ ಬೆನಿಫಿಟ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಸೊ ಯಾವ್ಯಾವ ಈ 6 ರಾಶಿಗಳು ಮತ್ತು ಇದು ಎಷ್ಟು ವರ್ಷದವರೆಗೂ ಇರುತ್ತೆ? 4 ವರ್ಷದವರೆಗೂ ನಿಮ್ಗೆ ಕಾಣುತ್ತೆ. ಅದರಲ್ಲೂ ಪ್ರಥಮವಾಗಿರುವಂಥ ಫಸ್ಟ್ ಇಯರ್ ಅಂತೂ ಸೂಪರ್. ಎಷ್ಟು ಚೆನ್ನಾಗಂದರೆ ಈ ಒಂದು ವರ್ಷದಲ್ಲೇ ನೀವು ಕಾಣದೇ ಇರುವಷ್ಟು ದುಡ್ಡನ್ನು ನೀವು ನಿಮ್ಮ ಕಣ್ಣಾರ ನೋಡಬಹುದು. ನೀವು ಎಕ್ಸ್ಪೆಕ್ಟ್ ಮಾಡದೇ ಇರುವಷ್ಟು ನೀವು ಬೆನಿಫಿಟ್ಸ್ನ, ಸಕ್ಸಸ್ನ, ಪ್ರಾಸ್ಪರಿಟಿ, ಹೆಚ್ಚೆಚ್ಚು ಐಶ್ವರ್ಯ ಸಂಪತ್ತನ್ನು ನೀವು ಸಹ ಗಮನಿಸಬಹುದು ಈ ಒಂದು ವರ್ಷದಲ್ಲಿ. ಯಾವ ಈ ಒಂದು 6 ರಾಶಿಗಳು? ಮೇಷ, ಕರ್ಕಟಕ, ಸಿಂಹ, ವೃಶ್ಚಿಕ, ಧನಸ್ಸು ಹಾಗೂ ಮೀನ. ಈ ಒಂದು 6 ರಾಶಿಗಳಂತೂ ತುಂಬ ಲೈಫಲ್ಲೇ ಅವ್ರು ನೋಡದಿರೋಷ್ಟು ದುಡ್ಡನ್ನು ಈ ಒಂದು ಇಯರಲ್ಲಿ 2024. ಇನ್ನು ಫರ್ದರ್ ಮತ್ತೆ 4 ವರ್ಷ ಇರುತ್ತೆ ಅಂತ ಹೇಳಿದ್ರಿ, ಒಂದು ವರ್ಷ ಅಷ್ಟೇನಾ ಮೇಡಮ್? ಇನ್ನು 3 ಇಯರ್ಸು ಕೂಡ ಸಹ ನೋಡ್ತೀರಾ, ಬಟ್ ಫಸ್ಟ್ ಇಯರ್ ನೋಡಿದಷ್ಟು ಖಂಡಿತ ಇರೋದಿಲ್ಲ. ಸೊ ಇದನ್ನು ಯಾವ ರೀತಿ ಆಕ್ಟಿವೇಟ್ ಮಾಡ್ಕೋಬೇಕು? ಈಗ ನನ್ನ ಜಾತಕದಲ್ಲೂ ಇದೆ ಮೇಡಮ್, ನಾನು ಈ ಒಂದು ರಾಶಿಯಲ್ಲೂ ಫಾಲೋ ಆಗ್ತಿದ್ದೀನಿ, ಬಟ್ ನೀವು ಹೇಳ್ದಂಗೆ ನನಗೆ ಯಾವ ಬೆನಿಫಿಟ್ಟು ಆಗ್ತಾ ಇಲ್ಲ, ಯಾವ ರೀತಿಯಲ್ಲಿ ನಾನು ಇದನ್ನು ಆಕ್ಟಿವೇಟ್ ಮಾಡ್ಕೊಳ್ಬೇಕು? ಇದು ಆಕ್ಟಿವೇಟಲ್ಲಿ ತುಂಬ ಜನಗಳು ಈವನ್ ಡಿವೋರ್ಸ್ಗೆ ಹೋಗಿರುವಂತಹ ಕೇಸಸ್ಸು ಕೂಡ ನೀವು ಮತ್ತೆ ವಾಪಸ್ ತೊಗೊಳ್ತೀರಾ. ದಾಂಪತ್ಯ ಜೀವನ ನಿಮಗೆ ತುಂಬ ಚೆನ್ನಾಗಿ ನಡೆಯೋಕ್ಕೆ ಮತ್ತೆ ಪುನರಾರಂಭ ಮಾಡಲಿಕ್ಕೂ ಕೂಡ ಚಾನ್ಸಸ್ ಆಗುತ್ತೆ. ಈ ಒಂದು 2 ಪರಿಹಾರಗಳನ್ನ ನೀವು ನೋಡ್ಕೊಳ್ಳಿ. ಸ್ವಲ್ಪ ನಿಮಗೆ ಫಸ್ಟ್ ಪರಿಹಾರ ಚೂರು ಕಾಸ್ಟ್ಲಿ ಅಂತ ಅನ್ನಿಸ್ಬಹುದು, ಬಟ್ ಸ್ಟಿಲ್ ನಿಮ್ಗೆ ಬರೋಂತಹ ಬೆನಿಫಿಟ್ಗಂತೂ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕೆ ಯೂಶ್ವಲಿ ನೀವು ನೋಡ್ತಿರ್ಬೋದು ನಾನು ಕೊಡುವಂತಹ ಸರಳ ಪರಿಹಾರಗಳು, ಬಟ್ ಈ ಒಂದು ಪರ್ಟಿಕ್ಯುಲರ್ ಪರಿಹಾರ ಸೂಪರ್ಬಾಗಿ ವರ್ಕ್ ಆಗುತ್ತೆ. ಎಲ್ಲೋ ಸಫೈರ್ ನೀವು ಕೇಳೇ ಕೇಳಿರ್ತೀರ, ಜೆಮ್ ಸ್ಟೋನ್ ಹೆಸರು ಎಲ್ಲೋ ಸಫೈರ್ ಅಂತ ಹೇಳಿ. ಪ್ಯೂರ್ ಆಗಿರಲಿ, ಒಳ್ಳೆ ಎಲ್ಲೋ ಸಫೈರ್ ಜೊತೆಗೆ ಪರ್ಲ್ನ ನೀವು ಸೇರಿಸಿ ಒಂದು ಉಂಗುರವನ್ನು ಮಾಡ್ಕೊಳ್ಳಿ. ಅಂದರೆ ಎರಡೂ ಜೆಮ್ ಸ್ಟೋನ್ಸು ಒಂದೇ ಉಂಗುರದಲ್ಲಿ ಮೋಲ್ಡ್ ಆಗಿರಬೇಕು. ಚಿನ್ನದಲ್ಲಾದರೂ ಮಾಡ್ಕೊಳ್ಳಿ, ಬೆಳ್ಳಿಯಲ್ಲಾದರೂ ಮಾಡ್ಕೊಳ್ಳಿ, ನಿಮ್ಮ ಅನುಕೂಲ. ಇಂಡೆಕ್ಸ್ ಫಿಂಗರ್ ಅಂದರೆ ತೋರು ಬೆರಳಿಗೆ ಅದನ್ನು ಧರಿಸ್ಕೋಬೇಕು. ಗಂಡು ಮಕ್ಕಳಾಗಿದ್ದರೆ ರೈಟ್ ಹ್ಯಾಂಡ್ ತೋರು ಬೆರಳಿಗೆ, ಹೆಣ್ಣು ಮಕ್ಕಳಾಗಿದ್ದರೆ ಲೆಫ್ಟ್ ಹ್ಯಾಂಡ್ ತೋರು ಬೆರಳಿಗೆ, ಇಂಡೆಕ್ಸ್ ಫಿಂಗರ್ಗೆ ಅದನ್ನು ಧರಿಸ್ಕೊಳ್ಳಿ. ಧರಿಸ್ಕೋಬೇಕಾಗಿರೋಂತಹ ಒಳ್ಳೆ ದಿನಗಳು ನೀವು ಗುರುವಾರ ಧರಿಸ್ಕೋಬೋದು. ಈವನ್ ಸಾಧ್ಯ ಆದರೆ ಪ್ಯೂರಿಫಿಕೇಷನ್ ಮಾಡಿಕೊಂಡು, ನಿಮ್ಗೆ ಆ ಪ್ರಾಸೆಸ್ ಗೊತ್ತಿದ್ದರೆ ಪ್ಯೂರಿಫಿಕೇಷನ್ ಮಾಡಿಕೊಂಡು, ಇಲ್ಲಾಂದ್ರೂ ನೀವು ನನ್ನ ಕಾರ್ಯಕ್ರಮಗಳು ನೋಡಿದಾಗ ನಾನು ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಸೇಮ್ Star Destiny ನಲ್ಲಿ ನೀವು ಚೆಕ್ ಮಾಡಬಹುದು ಯಾವ ರೀತಿ ಪ್ಯೂರಿಫಿಕೇಷನ್ ಮಾಡ್ಕೋಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದೇ ರೀತಿಯಲ್ಲೇ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಮಾಡಿಕೊಂಡು ಗುರುವಾರದ ದಿನ ಇದನ್ನು ಧರಿಸ್ಕೊಳ್ಳಿ. ಗಜಕೇಸರಿ ಯೋಗ ನಿಮ್ಮ ಜಾತಕದಲ್ಲಿದ್ದು 1, 4, 7, 10 ಈ ಮನೆಗಳಲ್ಲಿ ಚಂದ್ರ ಅಥವಾ ಗುರುವಿದ್ದು ಅಥವಾ ಗುರುವಿನಿಂದ ಚಂದ್ರಕ್ಕೆ ಕ್ಯಾಲ್ಕುಲೇಟ್ ಮಾಡಿದಾಗ ಇದನ್ನು ಕೇಂದ್ರ ಸ್ಥಾನಗಳು ಅಂತ ಹೇಳ್ತೀವಿ ನಾವು. 1, 4, 7, 10 ಈ ಮನೆಗಳಲ್ಲಿ ಚಂದ್ರ ಅಥವಾ ಗುರು ನಿಮ್ಮ ಜಾತಕದಲ್ಲಿದ್ದು, ಎಲ್ಲೋ ನೋಡಿದ್ದೀನಿ ಮೇಡಮ್, ನಂಗೆ ಅಷ್ಟು ಕ್ಲಾರಿಫಿಕೇಶನ್ ಗೊತ್ತಿಲ್ಲ, ನೀವು ಕನ್ಸಲ್ಟೇಷನ್ ಮೂಲಕ ಸಹ ನೀವು ಕ್ಲಾರಿಫೈ ಮಾಡ್ಕೊಳ್ಬೋದು. ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಯಾವ ರೀತಿಯಲ್ಲಿ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ತಿಳಿಸ್ಕೊಡ್ತಾರೆ. ಇಲ್ಲಾಂದ್ರೂ ಸಹ ನಿಮಗೆ ಇದು ತುಂಬಾ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೋದು. 1, 4, 7, 10 ಮನೆಗಳಲ್ಲಿ ಲಗ್ನದಿಂದ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಈ ಮನೆಗಳಲ್ಲಿ ಗುರು ಅಥವಾ ನಿಮಗೆ ಚಂದ್ರನಿದ್ದು ಅಥವಾ ಚಂದ್ರ ಗುರುವಿನಿಂದ 1, 4, 7, 10 ಕಾಂಬಿನೇಷನ್ಸಲ್ಲಿ ನಿಮ್ಗೆ ಕಾಣ್ತಿದ್ರೆ ನಿಮಗೆ ಖಂಡಿತ ಗಜಕೇಸರಿ ಯೋಗ ಇದೆ. ಸೊ ಎರಡನೇ ಪರಿಹಾರ ಸ್ವಲ್ಪ ಸಿಂಪಲ್ ಪರಿಹಾರ, ನೀವೇನು ಅಷ್ಟೊಂದು ಖರ್ಚು ಮಾಡಬೇಕಂತಿಲ್ಲ, ಬಟ್ ಏನಂದರೆ ನಿಮ್ಮ ಕೈಯಾರನೇ ಮಾಡಬೇಕಾಗಿರುವಂತಹ ಪರಿಹಾರ. ಕಡಲೆಕಾಳು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ, ಗುರುಗಳ ದೇವಸ್ಥಾನಕ್ಕೆ ಪ್ರತ್ಯೇಕವಾಗಿ ಹೋಗಿ ತುಂಬ ಬೆನಿಫಿಟ್ ಆಗುತ್ತೆ. ಗುರುಗಳ ದೇವಸ್ಥಾನ ಅಂದರೆ ಸಾಯಿಬಾಬಾ ದೇವಸ್ಥಾನ ಆಗಿರ್ಬೋದು, ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಆಗಿರಬಹುದು, ಅಥವಾ ನೀವು ಕಾಣುವಂತಹ ಗುರು ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಆಗಿರ್ಬೋದು, ಈ ರೀತಿ. ಅಥವಾ ನೀವು ಕಣ್ಣಾರೆ ಕಾಣುವಂಥ ಯಾವುದೇ ಗುರುಗಳ ದೇವಸ್ಥಾನಕ್ಕೂ ಸಹ ನೀವು ಇದನ್ನು ಭೇಟಿ ಮಾಡ್ಬೋದು. 3 kgಯಷ್ಟು 33 ಬಾರಿ ಮಾಡಬೇಕು. ಅದೇ ಒಂದೇ ಟಾಸ್ಕ್ ಇದರಲ್ಲಿ. ವಾರಗಳ ಲೆಕ್ಕದಲ್ಲಿ ನೀವು ಖಂಡಿತ ಮಾಡ್ಬೋದು. ಪ್ರತಿ ಗುರುವಾರ ಕೊಡ್ತಾ ಬರಬಹುದು. 3 kgಯಷ್ಟು ಕಡಲೆಕಾಳನ್ನು ಬ್ರೌನ್ ಕಲರ್, ಅದರಲ್ಲೂ ನೋಡಿ ಕಡಲೆಕಾಳು ಅಂದರೆ, ಯಾಕಂದರೆ ಕಡಲೆ ಅಂದಾಗ ನಿಮಗೆ ಕಾಬೂಲ್ ಕಡಲೆನೂ ಸಹ ಕಾಣುತ್ತೆ. ಕಡಲೆಕಾಳಲ್ಲಿ ಬ್ರೌನ್ ಕಲರ್ ಇರುತ್ತೆ, ಡಾರ್ಕ್ ಬ್ರೌನ್. ಆ ಕಡಲೆಕಾಳನ್ನು 3 kgಯಷ್ಟು ನಿಮ್ಮ ಕೈಯಾರ ದಾನ ಮಾಡ್ತಾ ಬನ್ನಿ. ಡೆಫಿನೆಟ್ಲಿ ನೀವು ಆ ಗಜಕೇಸರಿ ಯೋಗವನ್ನು ಆ್ಯಕ್ಟಿವೇಟ್ ಮಾಡ್ಕೋಬೋದು. ದಾನ ಮಾಡಬೇಕಾಗಿರೋದು 33 ವಾರಗಳು. ಇಷ್ಟು ಮಾಡಿ ಗಜಕೇಸರಿ ಯೋಗ ನಿಮಗೂ ಸಹ ತುಂಬಾ ಬೆನಿಫಿಟ್ ಕೊಡಲಿ. ಆ ಗುರು ಮತ್ತು ಚಂದ್ರರ ಒಂದು ಕಾಂಬಿನೇಷನಿಂದ ನಿಮ್ಮ ಲೈಫ್ ಕೂಡ ತುಂಬಾ ಚೆನ್ನಾಗಿ ಸಕ್ಸಸ್ ಆಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.